ಕ್ವಶನ್ ಆನ್ಸರ್ ಬಾಪೆಟ್ ಮಾಡ್ಕೊಂಬ ಅಂತೇಳಿ ನಿನ್ನೆ ಹೇಳಿನಿಲ್ಲ, ಇಲ್ಲಿ ಬಂದ್ ತಪ್ಪ ತಪ್ಪ ಹೇಳ್ತ್ಯಾ? ಯಾಕೆ ಬಾಪೆಟ್ ಮಾಡ್ಕೊಂಡ್ ಬಂದಿಲ್ಲ?
ಸರ, ನೀವು ನಾನು ಮಾಡಿದ್ರಲ್ಲ, ನಮ್ಮ ಅಪ್ಪನ ಕರ್ಕೊಂಡ್ ನಿಮ್ ತಲೆನೇ ಬಳಸ್ತೇನೆ.
ಮೊದಲನೇ ಪ್ರಶ್ನೆ, ನಮಗ್ ಸ್ವಾತಂತ್ರ್ಯ ಯಾವಾಗ ಸಿಕ್ತಪ್ಪ?
ಹತ್ತೊಂಬತ್ ನೂರ ನಲವತ್ತೇಳ್ರಿ ಸರ.
ಗುಡ್. ನಮ್ಮ ರಾಷ್ಟ್ರೀಯ ಪಕ್ಷಿ ಯಾವ್ದಪ್ಪ?
ನಾವಿಲ್ರಿ ಸರ.
ನಮ್ಮ ಕರ್ನಾಟಕದ ಮುಖ್ಯಮಂತ್ರಿ ಯಾರಪ್ಪ?
ಸಿದ್ದರಾಮಯ್ಯ ರೀ ಸರ.
ಸೂಪರ್ ಬಸ್ಯ, ಮಸ್ತ್ ಹೇಳ್ದಿ, ಹೋಗ್ ಕೂತ್ಕೋ.
Thanks ರೀ ಸರ.
ಏ ಗಿಡಗುಂಡ್ಯ, ನೀ ಬಾರಪ್ಪ.
ಬಂದರು ಸರ. ಲೇ, ಏನೇನ್ ಕೇಳಿದ್ರಲೇ?
ಏನಿಲ್ಲ, ಬಾಳ ಎಜುಕೇಶನ್ ಕೇಳಿದ್ರು ಮಾತ್ರ ಎಲ್ಲ ಹೇಳ್ದಪ್ಪ. ಹತ್ತೊಂಬತ್ತು ನೂರ ನಲವತ್ತೇಳು ನಾವಿಲ್ಲೂ ಸಿದ್ದರಾಮಯ್ಯ.
ನೀ ಹುಟ್ಟಿದ ವರ್ಷ ಯಾವ್ದಪ್ಪ?
ಹತ್ತೊಂಬತ್ ನೂರ ನಲವತ್ತೇಳು ರೀ ಸರ.
ರೈತ ಗಳೆ ಹೊಡ್ಯಾಕ ಯಾವ ಪ್ರಾಣಿ ಉಪಯೋಗಿಸ್ತಾನಪ್ಪ?
ನವಿಲ್ರಿ ಸರ.
ಅದು ಹೋಲಿ ಬಿಡು, ನಿನ್ನ ಹೆಸರೇನಪ್ಪ?
ಸಿದ್ದರಾಮಯ್ಯ ರೀ ಸರ.
ಏ ಸುಮ್ ಕುಂದ್ರಲೆ. ಕ್ವಶನ್ ಆನ್ಸರ್ ಬಾಪೆಟ್ ಮಾಡ್ಕೊಂಬ ಅಂತೇಳಿ ನಿನ್ನೆ ಹೇಳಿನಿಲ್ಲ, ಇಲ್ಲಿ ಬಂದ್ ತಪ್ಪ ತಪ್ಪ ಹೇಳ್ತ್ಯಾ? ಯಾಕೆ ಬಾಪೆಟ್ ಮಾಡ್ಕೊಂಡ್ ಬಂದಿಲ್ಲ?
ಸರ, ನೀವು ನಾನು ಮಾಡಿದ್ರಲ್ಲ, ನಮ್ಮ ಅಪ್ಪನ ಕರ್ಕೊಂಡ್ ನಿಮ್ ತಲೆನೇ ಬಳಸ್ತೇನೆ.
ಏ ಅವ್ನ್ ಹಿಡ್ಕೊಂಡ್ ಬರ್ಲಿ, ಅವ ಹೊಂಟ್ ನೋಡವ, ಹಿಡ್ಕೊಂಡ್ ಬರ್ರಿ ಅವಂಗ.
ಹ್ಞೂ ರೀ ಸರ. ಸರ, ಅವನಿಗೂ ಬಾಳ ಸಾಕತ್ ನೋಡ್ರಿ ಬುಡ್ಡಗ.
ಏ ಅವ್ನ್ ಮೊದಲು ಕರ್ಕೊಂಡ್ ಬರ್ರಿ ಅವ್ರ ಅಲ್ಲೇ.
ಏ ಗಿಡ್ಡ ಬಾ ಲೇ, ಮಾಸ್ತರ್ ಕರೆಯತ್ತಾರ. ಏ ಗಿಡ್ಡ ಬಾ ಲೇ, ಮಾಸ್ತರ್ ಕರೆಯತ್ತಾರ ಬಾ.
ಓನಪ್ಪ, ಯಾವ ಸುಳ ಮಾಸ್ತರ್ ತಂದಿ, ಬರೇ ಹೊಡಿದ ಮಾಡ್ತಾನ. ನಮ್ಮ ಅಪ್ಪ ಕರ್ಕೊಂಡ್ ಬರ್ತೇನೆ, ಅವನ ಬಿಡಂಗಿಲ್ಲ.
ಲೇ ನಿಂದ್ರಲೇ. ಲೇ ಮಾಸ್ತರ್ ಹೇಳಿದ ಕ್ವಶನ್ ಆನ್ಸರ್ ನೀವು ಓದ್ಕೊಂಡ್ ಬಂದಿಲ್ಲ, ಅದಕ್ಕ ಹೊಡ್ದಾರ. ಕ್ವಶನ್ ಆನ್ಸರ್ ಓದ್ಕೊಂಡ್ ಬಂದಿಲ್ಲ, ನಿನಗೆ ಹೊಡಿತಿದ್ದೆ ಲೇ. ಬಾವಲೇ ಬಾ.
ಏ ಬಿಡು ಅಡ್ಡಿಕೆ, ಬಿಡು. ನಮ್ಮ ಅಪ್ಪ ಕರ್ಕೊಂಡ್ ಬರ್ತೀನಿ, ಬಿಡು ಅಡ್ಡಿಕೆ.
ಲೇ ಮಾಸ್ತರ್ ಕ್ವಶನ್ ಕೇಳಿದ್ರು ನಿನಗೇನು ಹೇಳಕ್ ಬಂದಿಲ್ಲ, ಅವನಿಗೆ ಯಾವ್ದಾರ ಕ್ವಶನ್ ಕೇಳ ಮತ್ತೆ ಥಂಡ ಹೊಡಿತಾನ ಮಾಸ್ತರ್. ಮತ್ತ ನಿನ್ ತಂಟೆಗೂ ಬರಲ್ಲ ಮಾಸ್ತರ್.
ಹಾ, ಮಸ್ತ್ ಐಡಿಯಾ ಕೊಟ್ಟಿಲ್ಲ, ತಡಿ ಕೇಳಮ್ಮ ಅವನಿಗೆ.
ಲೇ ಮಗನೇ, ಓಡೋಕೆ ನಿಮ್ಮ ಅಪ್ಪು ಕರ್ಕೊಂಡ್ ಬರ್ತೀನಿ ಅಂತೇಳಿ ಹಾ ಓದ್ಕೊಂಡ್ ಬರ್ಬೇಕಾಗಿತ್ತು ಮಗನೇ, ಯಾಕೆ ಓದ್ಕೊಂಡ್ ಬಂದಿಲ್ಲ? ಇವತ್ತು ಇಸದ್ ಓಡಿ ಹೋದಿ ಅಪ್ಪು ಕರ್ಕೊಂಡ್ ಬರ್ತೀನಂತ ನಾ ಪಾಠ ಹೇಳ್ದೆ, ನಾಳೆ ನಿನಗೆ ಕ್ವಶನ್ ಕೇಳ್ದೆ, ನೀ ಹೇಳ್ತೇನು ಮಗನೇ ಉತ್ತರ? ಹಾ.
ನಾನು ಓದ್ಕೊಂಡ್ ಬರ್ತೀನ್ರಿ ಸರ.
ಹೋಗ್ ಕುಂದ್ರೋಗ್ ಸಾಕ.
ಲೇ ಗಿಡ್ಡ, ಮಾಸ್ತರ್ಗೆ ಯಾವ್ದಾರ ಕ್ವಶನ್ ಕೇಳಿ.
ಹೌದ, ನನ್ ನೆನಪ ಇಲ್ಲ. ಮಾಸ್ತರ್ ಕ್ವಶನ್ ಕೇಳ್ಬೇಕು, ಆ ಮಾಸ್ತರ ತಂಡನೇ ಆಗ್ಬೇಕು ಅಂತ ಕೇಳ್ತೀನಿ.
ಹಾ, ಕೇಳ ಕೇಳು.
ಸರ, ನಾವು ನಿಮ್ಗೆ ಪ್ರಶ್ನೆ ಕೇಳ್ತೀನ್ರಿ.
ಹಾ, ಕೇಳಪ್ಪ ನಿನ್ ಪ್ರಶ್ನೆ.
ಸರ, ಅಟೋ ಬಾಂಬ್ ಇರ್ತದಲ್ರಿ, ಅಟೋ ಬಾಂಬ?
ಹ್ಞೂ, ಇರ್ತದ ಅಟ್ಟೋ ಬಾಬಾ.
ಅದು ಮ್ಯಾಗ ಹೋಗುದ್ರ ಏನಾಕ್ಕೈತ್ರಿ?
ಅದು ಮ್ಯಾಕ್ ಹೋಗಿದ್ರ ಠಬ್ ಅಂತದಲ್ಲಿ.
ಬೆಂಕಿ ನಿಮ್ಮ ಕಚ್ತಾನ ಕಬ್ಬು ಅಂತದ. ಕಬ್ಬು ತನ್ನ ಮುಗುಳಿತ ತೊಳ್ಕೊಳಕ್ ಬರ್ಲ, ನನ್ಗ ಕ್ವಶನ್ ಕೇಳ್ತಾನ. ನಾ ಕ್ವಶನ್ ಕೇಳಿ ಹೆಂಗಿರ್ತ ನಿನ್ ಬೂಟ?